ಅಂದ್ರೆ ನಿಮ್ ಹೀರೋ ಸೋತ್ ಹೋದ್ನಾ?
ಸೋತೋದ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ನಾನು ಹೇಳಿದೆ, ಆ ಟ್ರೈನ್ ನನ್ನ ಕರ್ಕೊಂಡು ಹೋಗಿ, ನಾನು ನೋಡಕ್ ಮಗು ತರನೇ ಇದ್ದೀನಿ, ಏನೋ ಒಂದು ಗಡ್ಡ ಮೀಸೆ ಬಂದಿದೆ ಅಷ್ಟೇ ಹೇಳ್ಬೋದು. ಎಲ್ರು ಮಾಡ್ತಾರಲ್ಲ, ನೀವೇನ್ ಡಿಫ್ರೆಂಟ್ ಆಗಿ ಮಾಡ್ತೀರಂತ ವಿಡಿಯೋ ಶೂಟ್ ಮಾಡೋ ಪರ್ಮಿಷನ್ ಕೇಳ್ಬೇಕು, ಕಟ್ ಮಾಡ್ರ ಬಡ್ಡಿ ಮಕ್ಳು ಅಂತ ಹೇಳಿದ್ರು. ಸರಿ ಓಕೆ, ನಮ್ಗೇನು ಬೇಡ ಸರ್, ನಾವು ಸುಮ್ಮನೆ ಫನ್ನಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಟ್ ಮಾಡ್ಬಿಟ್ಟು ಬಂದು ಕಟ್ ಮಾಡಿದೆ ಅಂತ ಹೇಳ್ಬಿಟ್ಟು ಬಂದ್ವಿ. ಬಟ್ ಕಟ್ ಮಾಡಿಲ್ಲ, ಮೇಲೆ ಹೋಗಿ ಶೂಟ್ ಮಾಡ್ತಿದ್ವಿ. ಇನ್ನೊಂದ್ ಮೇಲೆ ಹೋಗ್ತೀವಿ, ಒಂದ್ ಚಿಕ್ಕ ಒಂದು ಗ್ಲಿಮ್ಸ್ ಒಂದು ಶೂಟ್ ಮಾಡ್ಬಿಟ್ಟು ಕಟ್ ಮಾಡಿ. ಬೈ the by, ನನ್ನ ನೇಮಿಗೆ ಚೇಂಜ್ ಆಗಿದೆ. ಯಾಕಂತಂದ್ರೆ ಸ್ಯಾಂಡಿಯಿಂದ EMYOU ಅಂತ ಆಗಿದೆ. ನೀವು ಇನ್ನೂ ಚಾನಲ್ Subscribe ಮಾಡಿಲ್ಲ ಅಂತ ಅನ್ಕೊಳ್ಳಿ, ಫಾಲೋ ಮಾಡಿಲ್ಲ ಅಂತ ಅನ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮಾಟ ಮಂತ್ರ ಎಲ್ಲ ಮಾಡಿ ಏನೇನೋ ಮಾಡ್ತೀವಿ. ಅದಕ್ಕಿಂತ ಮೊದಲು ನೀವೇ ಚಾನಲ್ Subscribe ಮಾಡಿಬಿಡಿ, ಲೈಕ್ ಮಾಡಿಬಿಡಿ, ಶೇರ್ ಮಾಡಿಬಿಡಿ. ಬಾವುಗ ಎಲ್ಲಿಗೆ ನಮ್ಮ ಪ್ರಯಾಣ ಅಂತ ಹೇಳಿದ್ರೆ.
ಈಗೇನ್ ಮಾಡ್ತಾನೆ ನಿಮ್ hero? Will he give up?
ಗಾಯಗೊಂಡಿರೋ ಸಿಂಹದ ಉಸಿರು ಗರ್ಜನೆಗಿಂತ ಭಯಂಕರವಾಗಿರುತ್ತೆ.